ನಾನು ಹಿಂದ್ಗಡೆ ಒಬ್ಬರು ಅಜ್ಜಿ ಹೋಗ್ತಾ ಇದ್ದಾರೆ ನೋಡಿ, ಅವರು ಕಟ್ಟಿಗೆನ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಒಂದು ವಿನ್ಯಾಸ ಆ ಥರ ಇರುತ್ತೆ. ನಮಸ್ಕಾರ, welcome to the silent Sanchari channel. ಇವತ್ತು ನಾನು ಅರುಣಾಚಲ್ ಪ್ರದೇಶ್ನ ದಾಪೋ ಅನ್ನುವಂಥ ಊರಿನಲ್ಲಿದ್ದೀನಿ. ಈ ಹಿಂದೆ ನಾನು ಹಲವಾರು ರಾಜ್ಯಗಳ ವಿಡಿಯೋ ಮಾಡಿದ್ದೆ. ಹಾಗೆ ಅರುಣಾಚಲ್ ಪ್ರದೇಶಕ್ಕೆ ಬರಬೇಕು ಅನ್ನುವಂಥ ಒಂದು ಕನಸಿತ್ತು. ಅದನ್ನು ಈ ಒಂದು ದಿನದಲ್ಲಿ ನಾನು ಸಾಕಾರ ಮಾಡ್ಕೊಂಡಿದ್ದೀನಿ ಅಂತ ಹೇಳೋಕೆ ಬಯಸ್ತಾ ಇದ್ದೀನಿ. ಇವತ್ತು ನಾನು ಅರುಣಾಚಲ್ ಪ್ರದೇಶ್ನ ಅಪ್ಪರ್ ಸುಬನ್ಸಿರಿ ಅನ್ನುವಂಥ ಜಿಲ್ಲೆಯ ದಾಪೋ ಅನ್ನುವಂಥ ಊರಿನ ಅಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಸಣ್ಣ ಹಳ್ಳಿಗೆ ಬಂದಿದ್ದೀನಿ. ನಮ್ಮಲ್ಲೆಲ್ಲ Karnataka ದಲ್ಲಿರ್ಬೋದು, ಸೌತ್ ಇಂಡಿಯಾದಲ್ಲಿರುವಂಥ ಹಳ್ಳಿಗಳು ನೋಡೋದಕ್ಕೆ ಒಂಥರ ಬೇರೆ. ಅದೇ ಥರ ನಾರ್ತ್ ಈಸ್ಟಲ್ಲಿರುವಂಥ ಅರುಣಾಚಲ್ ಪ್ರದೇಶದಲ್ಲಿರುವಂಥ ಹಳ್ಳಿಗಳ ವಿನ್ಯಾಸವೇ ಭಾಳಷ್ಟು ವಿಭಿನ್ನವಾಗಿರುವಂಥದ್ದು. ಇಲ್ಲಿ ನಾನು ಹಿಂದೆಗಡೆ ನೋಡ್ತಾ ಇದ್ದೀರಾ ಯಾವ ರೀತಿಯಲ್ಲಿ ಇವರು ಮನೆಗಳನ್ನು ಕಟ್ತಾರೆ ಅನ್ನೋದು. ಹಾಗೆ ಈ ಒಂದು ಊರೇನಿದೆ ಸುಬನ್ಸಿರಿ ಅನ್ನುವಂಥ ನದಿಯ ತಟದಲ್ಲಿದೆ. ಹಾಗೆ ಸುಬನ್ಸಿರಿ ನದಿ ಅನ್ನೋದು ಬ್ರಹ್ಮಪುತ್ರ ನದಿಯ ಉಪನದಿ ಕೂಡ ಆಗಿದೆ. ಇಲ್ಲಿಯ ಜನರು ಯಾವ ಥರ ಇರ್ತಾರೆ ಮತ್ತು ಇಲ್ಲಿಯ ಸಂಸ್ಕೃತಿಯ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನಾನು ನೀಡ್ತಾ ಹೋಗ್ತೀನಿ. ಅದಕ್ಕಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಈ ಹಿಂದೆನೂ ಹಲವಾರು ವೀಡಿಯೋಗಳನ್ನು ನಾನು ಮಾಡಿದ್ದೆ, ಅದಕ್ಕೂ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ. ಸೊ ಇದನ್ನು ಕೂಡ ನೀವು ಸಪೋರ್ಟ್ ಮಾಡ್ತೀರಾ, ಜಾಸ್ತಿ ಶೇರ್ ಮಾಡಿಬಿಟ್ಟು ನನಗೆ ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ನಂಬಿಕೆ ನನಗಿದೆ. ಹಾಗಾಗಿ ನಿಮ್ಮ ಬೆಂಬಲ ಯಾವತ್ತೂ ಕೂಡ ನಮ್ಮ ಜೊತೆ ಇರಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ. ಯಾ ನಾನು ಹಿಂದ್ಗಡೆ ಒಬ್ಬರು ಅಜ್ಜಿ ಹೋಗ್ತಾ ಇದ್ದಾರೆ ನೋಡಿ, ಅವರು ಕಟ್ಟಿಗೆನ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ಇಲ್ಲಿಯ ಒಂದು ವಿನ್ಯಾಸ ಆ ಥರನೇ ಇರುತ್ತೆ. ಅರುಣಾಚಲದ ಮನೆಗಳು ಯಾವ ಥರ ಇರುತ್ತೆ ಅನ್ನೋದು. ಈ ಹಿಂದೆ ನಾನು ಮಿಶಿಂಗ್ ಅನ್ನುವಂಥ ಜನಾಂಗದ ಮನೆಗೆ ಹೋಗಿದ್ದೆ. ಅಲ್ಲಿಯ ಜನ ಹೆಂಗಿರ್ತಾರೆ ಅಂತಂದರೆ ನೋಡಿ, ಈ ಥರ ಮನೆ ಇರುತ್ತೆ. ಮನೆ ಅಂತಂದರೆ ಕೆಳಗಡೆ ಈ ಥರ ಕಂಬ ಹಾಕಿಬಿಟ್ಟು ಮೇಲ್ಗಡೆ ಈ ಥರ ಕಟ್ಟಿರ್ತಾರೆ. ತುಂಬ ಅಂದರೆ ಸಮ ವರ್ಷದ ಹಿಂದೆ ಎಲ್ಲ ಹೆಂಗಿರ್ತೈತೆ ಅಂದರೆ ತುಂಬ ಟೈಮ್ ಕಾಲಗಳ ಹಿಂದೆ ಈ ಪ್ರವಾಹ ಬರ್ತಾ ಇತ್ತಲ್ವ, ಅದಕ್ಕೋಸ್ಕರ ಅವ್ರ ಮನೆನ ಸ್ವಲ್ಪ ಅಂದರೆ ಈ ಮಣ್ಣಿನ ಲೆವೆಲ್ನಿಂದ ಮೇಲ್ಗಡೆ ಈ ಥರ ಕಟ್ತಾಯಿದ್ರು. ಈಗ ಅದು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಮನೆಗಳು ಈ ಥರ ಇರುತ್ತೆ ನೋಡಿ. ಹಾಗೆ ಮನೆ ಒಳಗಡೆ ಏನಿದೆ ಅಂತ ನೋಡಿದರೆ ನೋಡಿ, ಈ ಥರ ಎಲ್ಲ ಶೂಸ್ಗಳಿರುತ್ತೆ. ಇವೆಲ್ಲ ಆ್ಯಕ್ಚುಲಿ ಈ ಕಾಡಲ್ಲಿ ಹೋಗೋವಾಗೆಲ್ಲ ಬಳಸುವಂಥದ್ದು, ಜಿಗಣೆ ಎಲ್ಲ ಕಚ್ಚುತ್ತಲ್ಲ ಅದಕ್ಕೆ. ಹಾಗೆ ಇದು ನೋಡಿ ಕೋಳಿ ಏನಾದರೂ ಇಡೋದಕ್ಕೆ. ಮತ್ತು ಅರುಣಾಚಲ್ ಪ್ರದೇಶದಲ್ಲಿ ನಾರ್ತ್ ಈಸ್ಟಲ್ಲಿ ಹೆಚ್ಚಿನ ಐಟಮ್ಗಳನ್ನು ಅವರು ಬಿದಿರಿನಿಂದ ತಯಾರು ಮಾಡ್ತಾರೆ. ಇಲ್ಲಿ ನೋಡಿ, ಮನೆಯ ಗೋಡೆ ಥರ ಅದು ಬಿದಿರಿಂದಲೇ ಮಾಡಿದ್ದಾರೆ.
ಇಲ್ಲೂ ಅಷ್ಟೇ ನೀವು ನೋಡಿ ನೋಡಿ ಇದೊಂದು ಪ್ರಾಣಿಯ ಚರ್ಮ ಅಂತ ಅಂದ್ಕೊಂಡಿದ್ವಿ, ಬಟ್ ಇದು ಯಾವುದೋ ಒಂದು ನಾರಿಂದ ಮಾಡ್ತಾರಂತೆ. ಇದಿರೋದು ನೋಡಿ, ಇದು ಅದೇ ಟೈಪ್ ಇದ್ದು. ಇದನ್ನು ಅವರು ಜಾಕೆಟ್ ಥರ ಯೂಸ್ ಮಾಡ್ಕೋತಾರೆ ಅರುಣಾಚಲ್ ಪ್ರದೇಶದವರು. ಹಾಗೆ ಇದು ನೀವು ಭಾಳಷ್ಟು ಟಿ ವಿನೆಲ್ಲ ನೋಡಿರ್ಬೋದು. arunachal Pradesh ಅಂತ ಬಂದಾಗ ಈ ಒಂದು ಪಿಕ್ಚರೈಸ್ ಆಗ್ತಾನೆ ಇರುತ್ತೆ. ಅದರಲ್ಲಿ ಬರುವಂಥದ್ದು. ಇದರಲ್ಲಿ ಅವರು ಕಟ್ಟಿಗೆನೋ ಅಥವಾ ಮಕ್ಕಳನ್ನು ಕೂರಿಸ್ಕೊಂಡು ಹೋಗ್ತಾರೆ ಹಿಂಗೆ ತಾಯಂದ್ರೆಲ್ಲ. ಹಾಗೆ ಮನೆ ಮಧ್ಯದಲ್ಲಿ ಈ ಥರ ಒಲೆ ಇರುತ್ತೆ, ಆ ಒಲೆಯಲ್ಲಿ ಅವರು ಅಡುಗೆಯನ್ನು ಮಾಡ್ತಾರೆ. ಹಾಗೆ ಅದ್ರ ಮೇಲ್ಗಡೆ ಕಟ್ಟಿಗೆ ಇದೆ. ಹಾಗೆ ಇಲ್ಲಿ ಕೆಲವೊಂದು ಐಟಮ್ಗಳನ್ನು ಒಣಗಿಸ್ತಾರೆ, ಮೀನು ಅಥವಾ ಏನೋ ತರಕಾರಿ ಇದ್ದರೆ ಅದನ್ನು ಇಲ್ಲೇ ಒಣಗಿಸ್ತಾರೆ. ಇವೆಲ್ಲ ಮನೆ ಒಳಗೆ ಇರುವಂಥ ಸಾಮಗ್ರಿಗಳು. ಹಾಗೆ ಮನೆ ಕೆಳಗಡೆ ನೋಡಿ, ಇವರು ಈ ಥರ ಒಂದು ಹಲಿಗೆಯನ್ನು ಹಾಕಿರ್ತಾರೆ. ಹೆಚ್ಚಿನ ಕಡೆ ಬಿದಿರಿರುತ್ತೆ, ಇಲ್ಲಿ ಹಲಿಗೆ ಹಾಕಿದ್ದಾರೆ. ಹಾಗೆ ಒಳಗಡೆ ನೋಡಿದರೆ ಹಲಿಗೆ ಇದೆ, ಇಲ್ಲಿ ಮಾತ್ರ ಬಿದಿರಿದೆ ನೋಡಿ. ಬಿದಿರನ್ನು ಈ ಥರ ಸೀಳ್ಬಿಟ್ಟು ಹಾಕಿದ್ದಾರೆ. ಅರುಣಾಚಲದ ಕುಗ್ರಾಮಗಳಲ್ಲಿ ಈಗಲೂ ಕೂಡ ನೆಟ್ವರ್ಕ್ನ ಸಮಸ್ಯೆ ಇದೆ, ಇಲ್ಲಿ ಈಗಲೂ ಕೂಡ ವಿದ್ಯುತ್ನ ಸಮಸ್ಯೆ ಇದೆ. ಅಂಥ ಸಂದರ್ಭದಲ್ಲಿ ಜನರನ್ನು ಕನೆಕ್ಟ್ ಮಾಡೋದು ಈ ವಾಕಿ ಟಾಕಿ ಅನ್ನೋದು. ಇದರ ಮೂಲಕನೇ ಅವರು ಹತ್ತಿರದ ಮನೆಗಳನ್ನು ಇರ್ಬೋದು, ದೂರದ ಮನೆಗಳನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
Kete, bate, pia, markia, makba. He mengda bo malo so samne de denga. Aspas ge ngulu ge suara gari ge so ja soleng maku. Ria, jok karla mana tukar mai nyaga mat. Retu diri mat.
ಇದು ಅರುಣಾಚಲದ ಕಾಡಿನ ಮಧ್ಯೆ ಕುಗ್ರಾಮದ ಒಳಗೆ ಇರುವಂಥ ಒಂದು ಚರ್ಚ್. ಇಲ್ಲಿ ಕೇವಲ ಆದಿತ್ಯವಾರದ ದಿನ ಮಾತ್ರ ಇಲ್ಲಿ ಪ್ರಾರ್ಥನೆ ನಡೆಯುತ್ತೆ. ನೋಡಿ, ಇಡೀ ಕಾಡಿನ ಮಧ್ಯೆ ಇರೋದು ಏಳರಿಂದ ಎಂಟು ಮನೆ ಮಾತ್ರ. ಈ ಅರುಣಾಚಲ್ ಟ್ರಿಪ್ಪನ್ನು ಸಕ್ಸಸ್ಫುಲ್ ಮಾಡಿರೋದು ನಮ್ಮ ಕಾಮ್ಸನ್ ಸ್ವರೂಮ್ ಅವರು. ಹಾಗೆ ಅವ್ರ ಮನೇಲಿರುವಂಥ ಪುಟ್ಟ ಹುಡುಗ ದಾಮ ಅನ್ನೋದು.